ವಿಶದತೆ ವಿಶ್ವದಾಂ ಪ್ರಬದ್ಧೆ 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 ರಾಜಾಧಿರಾಜಾಯ ಪ್ರಸಕಿನೆ ಸಾಯಿನೇ ನಮೋ ವೈಶ್ರವಣಾಯ ಕೂರ್ಮಹೇ ಸಮಯಂ ಕಾಮ ಕಾಮ ಯಮಕ್ಯಂ ಕಾಮೇಶ್ವರಾಯ ಶ್ರವಣ ದದಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಸೋಂ ಶತಮಾನಂ ಭವತಿ ಯಥಾ ಪ್ರಶಸ್ತೈವ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ವಸತ ಇಷ್ಟಕಾಮ್ಯ ಫಲಸಿದ್ಧಿರಸ್ತು ಚಂದ್ರಾರ್ಕ ವಂಶಾಭಿವೃದ್ಧಿರಸ್ತು ಸಕಲ ಕಾರ್ಯಸಿದ್ಧಿ ಆಯುಷ್ಯಮಸ್ತು ಆರೋಗ್ಯಮಸ್ತು.
ನಿಧಾನ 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 ಸಮಯ. ಒಂದು ಎತ್ಕೊಡಪ್ಪ.
ಯಜ್ಞಾಂ ಪ್ರಪದ್ಯೇಂ ಪ್ರಪದಸ್ಸದಾಂ ಯಶಸ್ಸದಾಂ ಸುಮಧ್ಯಾಂ ವಿಷ್ಣುಂ ಗೋವದತೆ ಸುಮಂಗಲಿ ಮಧುವೀರ್ಯಂ ಚ ದೀರ್ಘ ಸುಮಂಗಲಿ ಭವ ಸ್ಥಿರಾಯು ಭವ ಆಯುಷ್ಮಾನ್ ಭವ ಆರೋಗ್ಯ ಭವ.
ಇಲ್ಲಿ ಕೊಡಿ ಸುಮ್ಮ. ಫಸ್ಟ್ ಆಡ್ಬಿಟ್ಟು ಗೆಜ್ಜೆ
ಯಜ್ಞಾಂ ಪ್ರಪದ್ಯೇಂ ರಸ್ಸಜತೆ ಏಷದ್ದದಾಂ ಧ್ರುವಂ ತೇ ರಾಜ ವರುಣೋ ಧ್ರುವಂ
ಇಲ್ಲಿ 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 ಬಣ ಇಲ್ಲಿ ಈಗ ಹೋಗ್ತೀವಿ. ತೆಂಗಿನಕಾಯಿ ಕೊಡಿ ಸರ್ ಇಲ್ಲಿ.
ಧ್ರುವಂ ತೇ ರಾಜ ವರುಣೋ ಧ್ರುವಂ ತೇ ರಾಜ ಬೃಹಸ್ಪತಿ ಇಂದ್ರಂ ಧ್ರುವಂ ಯಜ್ಞಾಂ ಪ್ರಪದ್ಯೆ ಪ್ರಪದ್ಯಸ್ಸದೀಂ ಏಷ್ಯಾಂ ತೇನಾಕುಂ ಚರತೆ.
ಹಾಕಿದ್ದೇನೆ ಇಲ್ಲಿ. ಶಿವಕುಮಾರ್ ಕೇಳ. ಶಿವಣ್ಣ, ತಗೋ ಗ್ಯಾರಂಟಿ.
ವಿಜ್ಞಾನಂ ಪ್ರಜ್ಞಾನಂ ಸುಜ್ಞಾనం ಸಂಪದ್ಭುತ ಯಶಸ್ಸಯದೀಂ.
ಹಾ, ಆ ಕಡೆ ಗೋಣ ಸಮಯ ಆಪಕ್ ನಿಂಕ ಎಲ್ಕದ ಅಲ್ಲಪ್ಪ, ಉತ್ತರಾಭಿಮುಖವಾಗಿ ಆಗ್ಬೇಕಿಲ್ಲ ಪೂರ್ವಾಭಿಮುಖ?
ಸರ್ కొంచెం
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನಮೋ ಬ್ರಾಹ್ಮಣರುಚಾಯಿತೆ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಗಂಧದ್ವಾರಾಂ ದುರಾಸಿನಂ ನಿತ್ಯಪುಷ್ಟಾನ್ ಗರ್ಜನಂ ಈಶ್ವರಿಗಂ ಸರ್ವಭೂತಾನಾಂ ತಾಮೋಪಿ ಶ್ರಿಯಂ ಏವಂ ಬ್ರಹ್ಮ ಏವ ಸಂದೇಂ ಸದಾ ವಿಷ್ಣುಂ ಗೋಪದಭ್ಯ ತತೋ ಜನ್ಮಧಾರಣಂ ಆದಿತ್ಯವರ್ಣಂ ತಮಜಸ್ವಪಾರೆ ಕರ್ಮಾಣಿ ರೂಪಾಣಿ ಧೀರಃ ನಮಸಾಜಾಮುದಾರಿದ್ವಾಂ ಇಹ ಭವತಿ ನನ್ನಪಂ ಚೇತನಃ ಪ್ರಜಾಪತ್ಯುಂ ವಿಜಾಯತೆ ತಸ ಧೀರಾಂ ದೇವೇಭ್ಯಾಂ ಹೇ ದೇವೇಭ್ಯೋ ಪುರೋಹಿತಾಂ ನಮೋ ಬ್ರಾಹ್ಮಣರುಚಾಯ ನಾರಾಯಣಾಯ
ನೀನ್ ಹಾಕಣ.
ಕೊಡಪ್ಪ.
ದೇವಾಯ ಧೀಮಹಿ.
ಆಯ್ತು ಬಿಡೋಣ, ಬುದ್ಧಂ ಚರಣ ಗಚ್ಚಾಮಿ
ಪ್ರಪದ್ಯೆ ಪ್ರವದಸ್ಸದಾಂ ಆಯುಷ್ಯವರ್ಧನಂ ಲೋಕೈಕಪಾಲನಂ ಶುಭಮಸ್ತರಾಂ ಯೋಧ್ಯಾ ವಿಷ್ಣು ಗೋಪ ಪದಾಭ್ಯ ತಸಸ್ಸುಭಾಗ್ಯ.
ಮಾಡ್ತಾರಪ್ಪ. ಗುರು ಇಲ್ಲ ಚಂಡಿಕಾ ಹೋಮನೆ ಮಾಡ್ಬಿಟ್ರು ಅದಕ್ಕೆ. ಚಂಡಿಕಾ
ಓಂ ಶ್ರೀಕಾಂತಾಯ ಕಲ್ಯಾಣಜನಂ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ ಮಂಗಳಂ ಕೌಸಲೇಂದ್ರ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಧೀಮಹಿ. ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮದಯೋಸಾನೀತಿಂ ಏಕದಾ ಬ್ರಹ್ಮಣೋ ಪರಿಧಿ ಏಕದೈವ ಮಾನೋ ಆಯೋಸ್ತಧಾತಿ. ಶ್ರೀ ಭರತಮಾದ್ಯತಾಭ್ಯೋ ನಮಃ. ಮಹಾಪುರುಷಾದ್ಯತಾಭ್ಯೋ ನಮಃ. ಪೂರ್ಣಂಗರಯಾಮಿ ಭಕ್ತೈಷ್ಟಕಾಮ್ಯಃ ಫಲಸಿದ್ಧಿರಸ್ತು.
ಇಲ್ಲ, ಪಕ್ಕದಲ್ಲೇ ಇದ್ದಾರೆ.
ಓಂ ಪೂರ್ವಾಚರಿಕಾಯ
ಮುನ್ರಾಜನ್ ಪಟ್ಟಿಕ್ ಮುನ್ರಾಜನ್ ಸಾಮ್ರಾಜ್ಯ
ಅಸ್ಯಾಂ ಶುಭಜಿತೌ ಅಸ್ತದಾಹಂ ಅಖಿಲಾಂಡಕೋಟಿ ಬ್ರಹ್ಮಾಂಡ
ದೇವಸ್ಥಾನ.
ఉండాడు.
పురుషోత్తమస్య పురుషాభ్యో నమః. ఆద్యవ్యవస్థాపనం ಶ್ರೀ ಮಹಾಗಣಪತಿ ಯಥಾಭ್ಯೋ ನಮಃ. ಪ್ರಾತಃಕಾಲೇ ಮಧ್ಯಾಹ್ನಕಾಲೇ ಸಾಯಂಕಾಲೇ ತ್ರಿಕಾಲೇ ಭೃಗುಭಕ್ತ ಶಂಕುಸ್ಥಾಪನಾ ಯಥಾಭ್ಯೋ ನಮಃ.
ಏನ್ ಮಾಡಕ್ಕಾಗಲ್ಲ.
ಸರ್ವಜತಾಭ್ಯೋ ನಮಃ. ಪೂಜಾಂಚ ಕರಿಷ್ಯೆ.
ಸ್ವಲ್ಪ ಹಿಂದಕ್ಕೆ ನಿಲ್ರಣ್ಣ, ಫೋಟೋ ಅಂತ ಹಾಕಲತ್ತೀರಾ?
ಏವಂ ಭೂತಾಂ ಆದಿತ್ಯವರ್ಣಾಂ ಕಮದಸ್ವಪಾರಿ ಸರ್ವಾಣಿ ರೂಪಾನುಜಧೀರಃ ನಮಃ. ಕೇಶವಾಯ ನಮಃ, ನಾರಾಯಣ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಪದ್ಮನಾಭಾಯ ನಮಃ, ಓಂ ಮುಕುಂದಾಯ ನಮಃ, ಮುರಾರೇ ನಮಃ.
ಎಲ್ಲಿ ಹಿಡಿತೆ ಅಲ್ಲಿ ಮುಟ್ಟಿಗಳು ನೀಡಕ್ಕೆ. ಅಣ್ಣ, ಇನ್ನ ಹೋಗೋಣ, ಫೋಟೋಕ್ ಬರಲ್ವ ನೀವು?
ಮುನ್ರಾಜನ ರಾಣ ಎಲ್ಲಿಗಿದ ಪಿಲ್ಸದೆ
ಹಾ ಅಣ್ಣ, ಎಲ್ಲ ಈ ಕಡೆ.
ಕುಡುಕ್ ಕುಡುಕ್ ಅಂತ పోతాడు.
ಅಂಕಲ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್.
ಪೌರ್ಣಮಿ.
ಆಡಮ್ಮ.
ಯೇಷ್ಯಾಂ ತೇನ ಕಿಂಚರತೆ.
ಅಲ್ಲಿದ್ದೆ ನೀನ್ ಕಲ್ಯಾಪುರ ಕೊಡ ಅಲ್ಲಿದ್ದೆ ಅಲ್ಲೇ ಇದ್ದೆ.
ಅಣ್ಣ, ಎಲ್ಲ ಆ ಕಡೆ ಹೋಗ್ರಣ್ಣ.
ಎಲ್ಲ ಆ ಕಡೆ ಹೋಗ್ಬಿಡ್ರಿ.
ಕಂಪ್ಲೀಟ್ ಆಗಿದೆ.
ನೀನು ಬಾ ಹಿಂದಕ್ಕೆ.
ಇಲ್ಲ. ಏನಂದ್ರೆ ಪ್ರತಿಯೊಂದು ಮನುಷ್ಯನಿಗೂ ಕೆಲವೊಂದು ಆಸೆಗಳಿರ್ತವೆ. ನನಗೂ ಕೆಲವೊಂದು ಆಸೆಗಳಿದ್ದಾವೆ. ನನಗೇನು ಆಸೆ ಇದೆ ಅಂತ ಹೇಳಿದ್ರೆ, ನಾನು ಚೆನ್ನಾಗಿ ಊಟ ಮಾಡಬೇಕು, ಜನರ ಹತ್ರ ಒಳ್ಳೆ ಹೆಸರು ತಗೋಬೇಕು, ಜನಗಳಿಗೆ ಏನಾದರೂ ಒಳ್ಳೆ ಕೆಲಸವನ್ನು ಮಾಡಬೇಕು ಅನ್ನೋ ಆಸೆ ಇದೆ ಮಾತ್ರ. ನನ್ಗೆ ದುಡ್ಡು ಬೇಕು, ಆಸ್ತಿ ಬೇಕು, ಬಿಲ್ಡಿಂಗ್ಸ್ ಬೇಕು ಅಂತಿಲ್ಲ. ಅದೆಲ್ಲ ನೋಡ್ಬಿಟ್ಟು ಅದೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಸಾಕು. ದೇವ್ರು ಕೊಟ್ಟಿರೋದ್ರಲ್ಲಿ ನೆಮ್ಮದಿಯಾಗಿ ಮಲಗ್ತಾ ಇದ್ದೀನಿ. ನೆಮ್ಮದಿಯಾಗಿರೋದಕ್ಕೆ ನಾನು ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಮಾತ್ರ ಟೆನ್ಷನ್ ತಗೊಳ್ಳೋದಕ್ಕೆ ಯೋಚನೆ ಮಾಡ್ತಾ ಇಲ್ಲ. ಇರೋದ್ರಲ್ಲಿ ಸಾಕಪ್ಪ, ನೆಮ್ಮದಿಯಾಗಿದೆ ಅಂತ. ಕೋಲಾರಲ್ಲಿ ಜನ ನನ್ನನ್ನು ಪ್ರೀತಿಯಿಂದ ಸ್ವಾಗತ ಮಾಡಿ ಓಟ್ ಹಾಕಿ ಗೆಲ್ಲಿಸಿದ್ರು ನಿಮ್ಮೆಲ್ಲರ ಸಹಕಾರದಿಂದ. ಅಂಥದ್ರಲ್ಲಿ ಏನಾದರೂ ಶಾಶ್ವತವಾಗಿರುವಂಥ ಕೆಲಸಗಳು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಇವತ್ತು 1 ಕೋಟಿ ರೂಪಾಯಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಪಿ ಚೆನ್ನಯ್ಯನವರ ಹೆಸರಿನಲ್ಲಿ ಪಿ ಚೆನ್ನಯ್ಯ ವಸತಿ ಶಾಲೆ ಅಂತ ಇದನ್ನ ಮಾಡಬೇಕು ಅನ್ನೋದು ಆಲ್ರೆಡಿ ಪ್ರಪೋಸಲ್ ಸರ್ಕಾರಕ್ಕೆ ಪ್ರಸ್ತಾಪನೆಯನ್ನು ಕೊಟ್ಬಿಟ್ಟಿದ್ದೀವಿ. ಖಂಡಿತವಾಗ್ಲೂ ಅದು ಮಾಡೇ ಮಾಡ್ತೀವಿ. ಇಷ್ಟೊಂದು ಜಾಗ ಇದೆ, ಇನ್ನು ಹಿಂದ್ಗಡೆಗೆ ಇಷ್ಟು ಜಾಗ ಇದೆ, ಈ ಕಡೆ ಒಂದು ದೊಡ್ಡ ಬಿಲ್ಡಿಂಗ್, ಒಂದು 5-6 ಕೋಟಿನಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಆ ಸ್ಕೂಲ್ ಬಿಲ್ಡಿಂಗು ಇದೇ ಹಾಸ್ಟೆಲ್ ಹಿಂಗೆ ಇಟ್ಕೊಂಡು ಇದೇ ಸ್ಕೂಲ್ ಇಟ್ಕೊಂಡು ಈ ರೀತಿಯಲ್ಲಿ ಕೂಡ ಹೋಗ್ಬೋದು. ನಾವೆಲ್ಲ ಮಾಡೋದಕ್ಕೆ ಅವಕಾಶ ಇದೆ. ಆಮೇಲೆ ನಮ್ಮ ಚಂದ್ರಮೌಳಿ ಹೇಳ್ತಾ ಇದ್ರು ಯಾವಾಗ ಇದು ರೋಡ್ ಮಾಡಬೇಕು, ರೋಡ್ ಮಾಡಬೇಕು, ತಾರಾಕ್ಪುರದ ತಕ್ಕಂತ ಅಂಬೇಡ್ಕರ್ ಜಯಂತಿ ಬರ್ತಾ ಇದೆ. ಟೆಂಪ್ರವರಿಯಾಗಿ ಏನ್ ಮಾಡ್ತೀವೋ ಅದು ಟೆಂಪ್ರವರಿ ಇದೆ. ಪರ್ಮನೆಂಟ್ ಆಗಿರುವಂತ ಒಂದು ಸೋರ್ಸ್ ಅನ್ನೋದನ್ನ ನಾವು ಮಾಡಬೇಕು. ಪರ್ಮನೆಂಟ್ ಆಗಿ ಇವಾಗ ಅಷ್ಟೇ ಈ ಗೇಟನ್ನು ಓಪನ್ ಮಾಡಿ ಅಲ್ಲೊಂದು ರೋಡು, ಸಿಮೆಂಟ್ ರೋಡ್ ಇಲ್ಲಿವರೆಗೂ ತಗೊಂಡು ಬಂದು ಆ ಗೇಟಿಂದ ಹಿಂಗೆ ಸಿಮೆಂಟ್ ರೋಡ್ ತಗೊಂಡು ಬಂದು ಸೆಂಟ್ರಲ್ಲಿ ಒಂದು ಫೌಂಟನ್ಸು ಅದೆಲ್ಲ ಕ್ಲೀನಾಗಿ ಆ ಕಡೆ ಈ ರೋಡು ಆ ರೋಡು ಸೆಂಟರ್ ಆ ಕಡೆ ಒಂದು ಫೌಂಟನ್ಸ್ ತರ ಮಾಡಿ ಅಲ್ಲಿ ಒಂದು ಅದೇ ಮೊದಲಿಂದ ಇವಾಗ ನೋಡಿದೆ ಅದು ಇತ್ತು. ಆ ರೀತಿ ಇನ್ನ ಹಿಂದ್ಗಡೆ ಇನ್ನ ಸ್ವಲ್ಪ ಮುಂದೆಗೆ ಆ ಕಡೆ ಹಾಕಿ ಸೆಂಟರ್ ಪಾಯಿಂಟ್ ಹಾಕಿ ಅಲ್ಲಿ ಯಾರಾದ್ರೂ ಕುತ್ಕೊಳ್ಳುವಂಥವ್ರು ಕುತ್ಕೊಂಡು ನೋಡುವಂಥದ್ದನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಖಂಡಿತವಾಗ್ಲೂ ಈಗ ಈ ಗೇಟ್ಗಳು ಆಮೇಲೆ ಈ ರೋಡ್ಸ್ ಇದನ್ನ ರೆಡಿ ಮಾಡುವಂತ ಕೆಲಸ ಪ್ರಾರಂಭಿಸ್ತೀವಿ. ಅದೇ ರೀತಿ ನಗರಸಭೆಯಿಂದನೂ ಈಗ ಒಂದು 8 ಲಕ್ಷ ರೂಪಾಯಿ ಹಾಕಿದ್ದಾರೆ ನಗರಸಭೆಯಿಂದ, 8 ಲಕ್ಷ ನಗರಸಭೆಯಿಂದನೂ ಅದೇ ಆರ್ಚು ಇದೆಲ್ಲ ಮಾಡಿದ್ದಾರೆ, ಅದನ್ನು 8 ಲಕ್ಷ ಹಾಕಿದ್ದಾರೆ. ಆಮೇಲೆ ನಮ್ಮ ಸೂರ್ಯನನ್ನು ಸ್ವಲ್ಪ ಲೈಟ್ಗಳು ಅದೆಲ್ಲ ಹಾಕ್ಸಿರ್ಬೇಕಲ್ಲ ನೀನು ಸೂರ್ಯನಲ್ಲೇ ಲೈಟ್ಗಳು ಅದೆಲ್ಲ ಸೂರ್ಯನನ್ನು ಹಾಕ್ಸಿದ್ರೆ ಈ ತರ ಎಲ್ಲರೂ ಏನಂದ್ರೆ ಇದು ಬಂದ್ಬಿಟ್ಟು ನಮ್ಮ ಆಸ್ತಿ ಅಂತ ಅನ್ಕೊಳ್ಳೋದು, ನಮ್ಮ ಪ್ರಜೆಗಳ ಆಸ್ತಿ, ಯಾವುದೇ ನಚಿಕೇತ್ ನಿಲಯ ನಮ್ಮ ಆಸ್ತಿ, ನಮ್ಮ ಆಸ್ತಿನ ನಾವು ಮಕ್ಕಳ ತರ ನಾವು ಕಾಪಾಡ್ಕೋಬೇಕು ಅನ್ನೋದು ಎಲ್ಲರ ಆಸೆ ಇರೋದು. ಖಂಡಿತವಾಗ್ಲೂ ಈ ಕೋಲಾರಿನ ಟಿ ಚೆನ್ನೈನವರು ನಮ್ಮ ಕೋಲಾರಕ್ಕೆ ಕರೆಂಟ್ ತಂದವರು, ಏಷ್ಯಾಗೆ ಫಸ್ಟ್ ಕರೆಂಟ್ ನಮ್ಮ KGF ಬಂದಿರೋದು ಅವ್ರ ಕಾಲದಲ್ಲಿ ಅಂತ 1906 ಅಲ್ಲಿ ಪ್ರಾರಂಭ ಆಗುತ್ತೆ. ಅಂತ ಟೈಮಲ್ಲಿ ಎಲ್ಲ ಇದು ಮಾಡಿ ಈ ಕರೆಂಟನ್ನ ಇಲ್ಲಿವರೆಗೂ ತಗೊಂಡ್ ಬರ್ತಾರೆ. ಕೋಲಾರಕ್ಕೆ ಇಂಥ ಹಾಸ್ಟೆಲ್ಸ್ ಮಾಡ್ತಾರೆ. ಕೋಲಾರಕ್ಕೆ ಅನೇಕವಾದಂಥ ಫ್ಯಾಕ್ಟ್ರಿಗಳು, MV ಕೃಷ್ಣಪ್ಪನವರು, ಚೆನ್ನೈನವರು, ಹಿರಿಯರು ಇಬ್ಬರು ಸೇರಿ ಅವರೆಲ್ಲ ಆ ಟೈಮಲ್ಲಿ BL ಫ್ಯಾಕ್ಟ್ರಿಗಳು ಎಲ್ಲ ಎಂತ ಎಂಥವೋ ಮಾಡಿದ್ರು. ನಾವು ಏನೋ ಅವ್ರನ್ನ ಲೈಫ್ ಲಾಂಗ್ ನೆನ್ಸ್ಕೊಳ್ತಾರಲ್ಲ, ನಮ್ಮನ್ನು ಜನಗಳು ನೆನ್ಸ್ಕೊಳ್ಳಿ ಲೈಫ್ ಲಾಂಗ್ ಅಲ್ಲಿ ಅಂತ ನಾವು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಆಸೆ ಇದೆ. ಖಂಡಿತವಾಗ್ಲೂ ಮಾಡ್ತೀವಣ್ಣ. ಇವತ್ತು ಅಂಬೇಡ್ಕರ್ ಅಷ್ಟು 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕನ್ಸ್ಟ್ರಕ್ಷನ್ ಪೂರ್ಣಗೊಂಡಿದೆ. ಅದನ್ನ ಉದ್ಘಾಟನೆ ಮಾಡಬೇಕು. ಅದು ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಸೋಷಿಯಲ್ ಡಿಪಾರ್ಟ್ಮೆಂಟ್ ಮಿನಿಸ್ಟರ್ ಅಂತ ಮಾದೇವಪ್ಪನವರು, ಹಾಗೆ ನಮ್ಮ ಜಿಲ್ಲಾ ಮಂತ್ರಿಗಳಂತ ಸುರೇಶ್ ಅಣ್ಣವ್ರನ್ನ ಎಲ್ಲರನ್ನು ಕರೆದು ಅದೊಂದು ಒಳ್ಳೆ ರೀತಿಯಲ್ಲಿ ಒಳ್ಳೆ ಅದ್ದೂರಿಯಾಗಿ ಅದನ್ನು ಉದ್ಘಾಟನೆ ಮಾಡಿ, ಅದಾದ್ಮೇಲೆ ಮಾದೇವಪ್ಪ ಸಾಹೇಬ್ ಬಂದಾಗ ನಮ್ಮ ಕೋಲಾರ ಜಿಲ್ಲೆಯ ಸಮಸ್ಯೆಗಳೇನಿದೆ ಎಲ್ಲ ಹಿರಿಯರ ಜೊತೆಯಲ್ಲಿ ಕುಂಡ್ರಿಸಿ, ಎಲ್ಲೋ ಐಬಿನಲ್ಲೇ ಒಂದು ಜಾಗದಲ್ಲಿ ಕುಂಡ್ರಿಸಿ ಅವ್ರ ಜೊತೆ ಚರ್ಚೆಯನ್ನು ಮಾಡಿ ಇನ್ನ ನಮ್ಮ ಕೋಲಾರಕ್ಕೆ ಏನ್ ನೆಸಿಟಿ ಇದೆ ಅನ್ನೋದನ್ನ ಅವ್ರ ಗಮನಕ್ಕೆ ತಂದು, ಅವ್ರು ಇಲ್ಲ ಅನ್ನೋದಿಲ್ಲ, ಅವ್ರು ಮಾಡೇ ಮಾಡ್ತಾರೆ ಮಾದೇವಪ್ಪನ, ಆ ಥರ ಮನುಷ್ಯ ಅವರು.
ಆ ರೀತಿಯಲ್ಲಿ ಮಾಡಬೇಕು ಅನ್ನೋದು ಆಸೆ ನಮ್ಮಲ್ಲಿದೆ. ಖಂಡಿತವಾಗ್ಲೂ ಮಾಡ್ತೀವಿ. ನಮ್ಮೆಲ್ಲರ ಸಹಕಾರದಿಂದ, ಎಲ್ಲರ ಬೆಂಬಲದಿಂದ ನಾವೆಲ್ಲ ಯಾವತ್ತು ಒಳ್ಳೆ ಕೆಲಸ ಮಾಡ್ಕೊಡ್ತೀವಿ. ಆಮೇಲೆ ಕಾಂಟ್ರಾಕ್ಟ್ರಿಗೂ ಅಷ್ಟೇನಪ್ಪ, ಕೆಲಸ ತಗೊಂಡಿದ್ಯಾ, ಮಾಡ್ತೀನಿ ಅಂತ ಹೇಳಿದ್ಯಾ, ನೀನು ಮಾಡು. ಯಾರಿಗೂ ಏನು ನೀನು ಟೀ ಕಾಫಿ ಕೊಡಿಸುವಂಥ ಅವಶ್ಯಕತೆ ಏನೂ ಇಲ್ಲ, ಯಾವುದು ಆ ಥರದ ಯಾವುದು ಇಲ್ಲ, ನನಗೆ ಗೊತ್ತಿಲ್ಲ ಅದೆಲ್ಲ. ಒಳ್ಳೆ ಕೆಲಸ ಮಾಡು, ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಇನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿನಗೆ ಇಂಥ ಕೆಲಸ 100 ಕೆಲಸ ಕೊಡ್ತಾರೆ. ನೀನು ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂದ್ರೆ ರಾತ್ರಿ ಬಂದು ನಿನಗೆ ಕೆಲಸ ಕೊಟ್ಬಿಡ್ತಾರೆ. ಅದನ್ನ ಮಾತ್ರ ಜ್ಞಾಪಕ ಇಟ್ಕೊ. ಅದಕ್ಕೆ ಆ ಯಾಸ ಇನ್ನೂ ಒಂದು 10 ರೂಪಾಯಿ ಜಾಸ್ತಿ ಹಾಕಿ ಕೆಲಸ ಮಾಡು, ನೀನು ಲಾಭ ಬಿಟ್ಬಿಟ್ಟು ಆ ಲಾಭದನ್ನು ಹಾಕಿ ಬೇಕಾದ್ರೆ ಕೆಲಸ ಮಾಡು, ಇನ್ನೂ ಒಂದು 10 ಕೆಲಸ ನಿಮ್ಗೆ ಕೊಡ್ತೀವಿ, ನೀನು ಕೆಲಸ ಮಾಡು, ಒಳ್ಳೆ ಕ್ವಾಲಿಟಿ ಕೆಲಸ ಮಾಡು. ಶಾಶ್ವತವಾಗಿ ಇವತ್ತು ನೆನ್ಸ್ಕೊಳ್ಳೋತಾರೆ ಅಂದ್ರೆ ಯಾರೋ ಕಾಂಪೌಂಡ್ ಮಾಡಿದ್ರಪ್ಪ, ಇಂಥ ಹುಡುಗ ಬಂದು ಹಿಂಗೆ ಮಾಡ್ದಪ್ಪ ಅಂತ ಹೆಸರು ಬೇಕು. ಆ ರೀತಿಲಿ ಮಾಡಬೇಕು ಅಂತ ಆಶಿಸ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಚಿಕೇತ ನಿಲಯದ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಹಿರಿಯರಿಗೂ, ನಮ್ಮ ಆತ್ಮೀಯ ಸ್ನೇಹಿತರಿಗೂ, ನಮ್ಮ ನಗರಸಭೆ ಅಧ್ಯಕ್ಷರು ಎಲ್ಲರಿಗೂ ನಾನು ಹಿರಿಯರು ನಮಗೋಸ್ಕರ, ಈ ಜಿಲ್ಲೆಗೋಸ್ಕರ ಹೋರಾಟಗಳು ಮಾಡಿ ಜಿಲ್ಲೆಯ ಜನಕ್ಕೋಸ್ಕರ ಕರೆಂಟ್ ತಂದು, ನೀರು ತಂದು ಅನೇಕ ಕೆಲಸ ಈ ಜಿಲ್ಲೆಯ ಜನಕ್ಕೋಸ್ಕರ ಮಾಡಿರುವಂಥ ಪಿ ಚೆನ್ನಯ್ಯನವರು ಆ ಕಾಲದಲ್ಲಿ ಇಂಥ ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟಿದ್ದಾರೆ. ಇದಕ್ಕೆ ಒಳ್ಳೆ ಕಾಂಪೌಂಡ್ ಮಾಡಬೇಕು, ಅಲ್ಲಲ್ಲಿ ಕಾಂಪೌಂಡು ಶಿಥಿಲವಾಗಿದೆ ಅಂತ ನಮ್ಮ ಅಬ್ಸರ್ವೇಷನ್ ಓಡಾಡ್ತಾ ಬರ್ತಾ ಹೋಗ್ತಾ ಅಬ್ಸರ್ವೇಷನ್ ಮಾಡಿದ್ದು, ಯಾರು ಹೇಳಿದ್ದಲ್ಲ. ಅಬ್ಸರ್ವೇಷನ್ ಮಾಡ್ಕೊಂಡು ಇನ್ನೇನು ಮಾಡಬೇಕು ಅಂತ ಒಂದು ಇದು ಮಾಡಿಕೊಂಡು ಇವತ್ತು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಂಪೌಂಡ್ 7 ಅಡಿ, ಅದ ಮೇಲೆ ಗ್ರಿಲ್ ಹಾಕಿ ಒಳ್ಳೆ ಕ್ವಾಲಿಟಿಯಾಗಿ ಮಾಡಬೇಕು ಅಂತ ನಮ್ಮ ಹುಡುಗನಿಗೆ ಒಬ್ಬರಿಗೆ ಹೇಳಿದ್ವಿ, ಅವರೆಲ್ಲ ತಗೊಂಡಿದ್ದಾರೆ. ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಬಂದಿರುವಂಥ ನಮ್ಮೆಲ್ಲ ಹಿರಿಯರು, ನಮ್ಮ MLC Anil ಅಣ್ಣವರು, ವಿಜಯಣ್ಣವರು, ಮುನ್ರಾಜಣ್ಣವರು, ಪಂಡಿತಣ್ಣವರು, ಹಾಗೆ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಶಿವಕುಮಾರ್ ಅವರು, ಮುಖ್ಯವಾಗಿ ಈ ನಗರಸಭೆಯ ಅಧ್ಯಕ್ಷರು ನಮ್ಮ ಲಕ್ಷ್ಮೀದೇವಕ್ಕ ರಮೇಶ್ ಅಣ್ಣವರು, ಹಾಗೆ ನಮ್ಮ ರಾಮಕೃಷ್ಣ ಗೌಡರು, ಫೈರೋಜ್ ಅವರು, ಎಲ್ಲ ನಮ್ಮ ಕೌನ್ಸಿಲರ್ಸ್ ಅಂಬರೀಶ್ ಶಿವಕುಮಾರ್, ನಮ್ಮ ಅಫ್ಸರು, ಎಲ್ಲ ಮುರುಣಾಂಜಿ, ನಮ್ಮ ರಮೇಶ್ ಅಣ್ಣು, ಎಲ್ಲ ನಮ್ಮ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಫೋನ್ ಮಾಡಿ ರೋಡ್ ಹಾಕ್ಬೇಕು, ರೋಡ್ ಬೇಕು ಹಾಕ್ಬೇಕು ಅಂತ ಹೇಳ್ತಾ ಇದ್ದಿತ್ತು. ಹಂಗೆ ಎಲ್ಲರೂ ನನಗೆ ಆತ್ಮೀಯ ಎಲ್ಲರೂ ಇದ್ದೀರಾ. ರಮೇಶ್.